ನಮಸ್ಕಾರ. ಈ ದಿನ ನಾವು ಕಿಡ್ನಿಯ ಕೆಲಸ, ಕಿಡ್ನಿ ಫೇಲ್ಯೂರ್ ಆಗೋದಕ್ಕೆ ಕಾರಣಗಳೇನು, ಕಿಡ್ನಿ ಸಮಸ್ಯೆಗಳನ್ನ ನಾವು ಬರದೇ ಇರೋಂಗೆ ಹೇಗೆ ಮಾಡ್ಬೋದು, ನಾವು ಕಿಡ್ನಿ ಸಮಸ್ಯೆಗಳು ಉಂಟಾದಾಗ ಯಾವ ರೀತಿ ಆಹಾರ ತಗೋಬೇಕು ಅನ್ನೋದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಮೊದಲು ಕಿಡ್ನಿ ಕೆಲಸ ಏನಪ್ಪ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಿಡ್ನಿ ನಮ್ಮ ಸೊಂಟದ ಕೆಳಭಾಗದಲ್ಲಿ ಎರಡು ಕಡೆನೂ ಒಂದೊಂದಿರುತ್ತೆ. ಕೆಲವರು ಬೇರೆ ಕಡೆ ಇದೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ. ಕನ್ಫ್ಯೂಷನ್ ಬೇಡ ಇಲ್ಲಿ. ಸೊಂಟದ ಕೆಳಗಡೆ ಎರಡು ಕಡೆ ಒಂದೊಂದಿರುತ್ತೆ. ಸಾಮಾನ್ಯ ಮನುಷ್ಯನಿಗೆ ಒಂದು ಕಿಡ್ನಿ ಫೇಲ್ಯೂರ್ ಆದರೂ ಕೂಡ ಇನ್ನೊಂದು ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ಆ ಜೀವಕ್ಕೆ ಏನು ತೊಂದರೆ ಆಗೋದಿಲ್ಲ. ಆದರೆ ಈಗ ಬನ್ನಿ, ಈಗ ಕಿಡ್ನಿ ಕೆಲಸ ಏನಪ್ಪ ಅಂತಂದರೆ ಇದು ನಮ್ಮ ರಕ್ತದಲ್ಲಿರುವ ವೇಸ್ಟನ್ನು ಫಿಲ್ಟರ್ ಮಾಡಿ ಅದನ್ನು ಯೂರಿನ್ ರೂಪದಲ್ಲಿ ಹೊರಗಡೆ ಹಾಕೋದು. ಎರಡನೇದು ಎಲೆಕ್ಟ್ರೋಲೈಟ್ಸ್ನ ಮೇಂಟೈನ್ ಮಾಡೋದು. ಎಲೆಕ್ಟ್ರೋಲೈಟ್ಸ್ ಅಂದರೆ ಪೊಟ್ಯಾಷಿಯಮ್ಮು, ಸೋಡಿಯಮ್ಮು ಇವುಗಳನ್ನ ಮೇಂಟೈನ್ ಮಾಡುತ್ತೆ. ಎಷ್ಟು ಬೇಕು ಅಷ್ಟು ನಮ್ಮ ಶರೀರದಲ್ಲಿ ಇಟ್ಕೊಂಡು ಬೇಡದನ್ನು ಹೊರಗಡೆ ಹಾಕುತ್ತೆ. ಆಮೇಲೆ ಕೆಲವು ಹಾರ್ಮೋನ್ಗಳ ತಯಾರಿಕೆಗೂ ಇದು ಹೆಲ್ಪ್ ಮಾಡುತ್ತೆ. ಆಮೇಲೆ ರೆಡ್ ಬ್ಲಡ್ ಸೆಲ್ಸ್, ಕೆಂಪು ರಕ್ತಕಣಗಳು ಕೂಡ ಇದರಿಂದ ಉತ್ಪತ್ತಿ ಮಾಡುತ್ತೆ. ಇದು ಕಿಡ್ನಿಗಳ ಕೆಲಸ. ಈಗ ಈ ಕಿಡ್ನಿ ಹಾಳಾಗೋದಕ್ಕೆ ಕಾರಣಗಳೇನು? ಕಿಡ್ನಿ ಹಾಳಾಗೋದಕ್ಕೆ ಕಾರಣಗಳು ನಮ್ಮ ಎನ್ವೈರ್ನಮೆಂಟಲ್ಲಿರೋ ಪೊಲ್ಯೂಷನ್ ಆಗ್ಬೋದು, ಅಥವಾ ಕಿಡ್ನಿಗೆ ನಿಮಗೆ ಸಡನ್ ಆಕ್ಸಿಡೆಂಟಿಂದ ಹಾಗೆ ಏಟ್ ಬೀಳ್ಬೋದು, ಅಥವಾ ನಿಮಗೆ ಮಿತಿ ಮೀರಿದ ಆಲ್ಕೋಹಾಲನ್ನು ನೀವು ಸೇವಿಸ್ತಾ ಇರ್ಬೋದು, ಅಥವಾ ಹೈಪರ್ ಟೆನ್ಷನ್ ಇರ್ಬೋದು, BP ಜಾಸ್ತಿಯಾಗಿ, ಇಲ್ಲವೇ ಡಯಾಬಿಟಿಸ್, ಶುಗರ್ ಅಂತ ಹೇಳ್ತೀವಲ್ಲ, ಶುಗರ್ ಅದು ಜಾಸ್ತಿ ಆಗ್ಬೋದು. ಆಮೇಲೆ ಇನ್ಫೆಕ್ಷನ್ಗಳಾಗ್ಬೋದು, ಕ್ರಾನಿಕ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಆಮೇಲೆ ಸರಿಯಾಗಿ ನೀರು ಕುಡಿದೇ ಇರೋದು, ತುಂಬ ಡಿಹೈಡ್ರೇಷನ್ ಆಗುತ್ತೆ ಅವಾಗ. ಕಿಡ್ನಿಗೆ ರಕ್ತ ಸಂಚಾರ ಸರಿಯಾಗಿ ಆಗದೇ ಇರೋದು, ಆಮೇಲೆ ಅಲರ್ಜಿ, ಇವುಗಳಿಂದಲೂ ಕೂಡ ಕಿಡ್ನಿ ಸಮಸ್ಯೆಗಳು ಉಂಟಾಗ್ತವೆ. ಈ ಕಿಡ್ನಿ ಸಮಸ್ಯೆಗಳು ಉಂಟಾದಾಗ ಏನಾಗ್ತವೆ? ಕಿಡ್ನಿ ಸಮಸ್ಯೆ ಉಂಟಾದಾಗ ಏನಾಗುತ್ತೆ? ಕಿಡ್ನಿ ಕೆಲಸ ನಮ್ಮ ಶರೀರದಿಂದ ವೇಸ್ಟ್ ಪ್ರಾಡಕ್ಟ್ಸ್ನ ಹೊರಗಡೆ ಹಾಕೋದು. ವೇಸ್ಟ್ ಅದು ಕೆಲಸ ಮಾಡಲಿಲ್ಲ ಅಂತಂದರೆ ನಮ್ಮ ವೇಸ್ಟ್ ಪ್ರಾಡಕ್ಟ್ಸ್ಗಳು ನಮ್ಮ ರಕ್ತದಲ್ಲೇ ಉಳ್ಕೊಂಡು ಇವು ಜಾಸ್ತಿ ಆಗ್ತಾ ಹೋಗುತ್ತೆ. ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, ರೆಡ್ ಬ್ಲಡ್ ಸೆಲ್ಸ್ ಕಡಿಮೆ ಆಗೋದ್ರಿಂದ ಅನಿಮಿಯಾ ಆಗುತ್ತೆ, ಹಾರ್ಮೋನ್ಸ್ ಕಡಿಮೆ ಆಗಿ ಬೇರೆ ಬೇರೆ ಕಾರಣಗಳು ಶುರುವಾಗ್ತವೆ. ಆಮೇಲೆ ಈ ನೀರು ಹೊರಗಡೆ ಹೋಗದೇ ಇರುವುದರಿಂದ ಅವು ಏನಾಗ್ತವೆ, ನಮ್ಮ ಗ್ರಾವಿಟೇಷನಲ್ ಪ್ರಕಾರ ಕಾಲು ಕೆಳಗೆ ಫಸ್ಟ್ ನೀರು ಹೋಗೋದ್ರಿಂದ ಕಾಲುಗಳು ಮೊದಲನೇದಾಗಿ ಊದ್ಕೊಂಡು ಆಮೇಲೆ ಮೇಲ್ಭಾಗಕ್ಕೆ ಅದು ಬರ್ತಾ ಬರ್ತಾ ಜಾಸ್ತಿ ಊತ ಶುರುವಾಗ್ತಾ ಹೋಗುತ್ತೆ. ಈಗ ಕಿಡ್ನಿಯ ಕಾರ್ಯಕ್ಷಮತೆ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ಯೂರಿನ್ ಔಟ್ಪುಟ್, ಯೂರಿನ್ ತುಂಬ ಕಡಿಮೆ ಆಗುತ್ತೆ. ಯೂರಿನ್ ಕಡಿಮೆ ಆಗಿ ಶರೀರದಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಆಗೋದ್ರಿಂದ ವ್ಯಕ್ತಿಗೆ ತಲೆ ಸುತ್ತು ಬರ್ಬೋದು, ಎದೆಯಲ್ಲಿ ಹಿಡಿದ ಅನುಭವವಾಗಬಹುದು, ಅಥವಾ ಎದೆಯಲ್ಲಿ ನೋವು ಬರ್ಬೋದು, ಕಿಡ್ನಿ ಸ್ಟೋನ್ಸ್ ಆಗ್ಬೋದು ನೀರು ತುಂಬ ಕಡಿಮೆ ಕುಡಿಯೋದ್ರಿಂದ. ಅನಂತರ ಸುಸ್ತಾಗಬಹುದು, ಸುಸ್ತಾಗದ ನಂತರ ಅವನು ಕೋಮಕ್ಕೆ ಕೂಡ ಜಾರ್ಬೋದು. ಆದರೆ ಇವು ಕಿಡ್ನಿಯ ಕೊನೆ ಸ್ಟೇಜ್ನಲ್ಲಿ ಕಾಣಿಸ್ಕೊಳ್ತವೆ. ಕಿಡ್ನಿಯ ಮೊದಲನೇ ಸ್ಟೇಜು, ಎರಡನೇ ಸ್ಟೇಜಲ್ಲಿ ಇವು ಅಷ್ಟಾಗಿ ಗೋಚರಿಸುವುದಿಲ್ಲ.
ಆಮೇಲೆ ಈಗ ಈ ಕಿಡ್ನಿಯಲ್ಲಿ ಎಷ್ಟು ವಿಧಗಳಿವೆ ಬನ್ನಿ ತಿಳಿಯೋಣ. ಈಗ ಕಿಡ್ನಿ ಕಾಯಿಲೆಗಳಲ್ಲಿ ಮೊದಲನೇದು ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಅಂತ ಕರಿತೀವಿ. ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಯಾವಾಗ ಆಗುತ್ತೆ? ಅಕ್ಯೂಟ್ ಅಂತ ಅಂದರೆ ಸಡನ್ ಆಗಿ ಆಗೋದು. ಸಡನ್ ಆಗಿ ಯಾವಾಗ ಆಗುತ್ತೆ? ನಿಮಗೆ ಅದ್ರ ಕಿಡ್ನಿಗೆ ಏಟು ಬಿದ್ದಾಗ, ಅಂದರೆ ಆಕ್ಸಿಡೆಂಟಿಂದ ಏಟು ಬೀಳ್ಬೋದು, ಇನ್ಯಾವುದೇ ರೀತಿ ಕಿಡ್ನಿ ಮೇಲೆ ಬಲವಾದ ಪೆಟ್ಟು ಬೀಳ್ಬೋದು. ಅವಾಗ ಏನಾಗುತ್ತೆ, ನಿಮಗೆ ಆಕ್ಸಿಜನ್ ಸಪ್ಲೈ ಕಿಡ್ನಿಗೆ ಕಡಿಮೆಯಾಗಿ ಈ ಅಕ್ಯೂಟ್ ರೀನಲ್ ಫೇಲ್ಯೂರ್ ಕಾಣಿಸ್ಕೊಳ್ಳುತ್ತೆ. ಎರಡನೇದು ಕ್ರಾನಿಕ್ ರೀನಲ್ ಫೇಲ್ಯೂರ್. ಈ ಕ್ರಾನಿಕ್ ರೀನಲ್ ಫೇಲ್ಯೂರ್ ನಿಧಾನಕ್ಕೆ ಶುರುವಾಗುತ್ತೆ. ಕ್ರಮೇಣ ಈ ಕಿಡ್ನಿ ನಿಧಾನಕ್ಕೆ ಶ್ರಿಂಕ್ ಆಗ್ತಾ ಬರುತ್ತೆ. ಶ್ರಿಂಕ್ ಆಗ್ತಾ ಬಂದಾಗೆ ಇದು ತನ್ನ ಕಾರ್ಯಕ್ಷಮತೆಯನ್ನು ಕಳೆದುಕೊಳ್ಳುತ್ತದೆ. ಕಿಡ್ನಿ ಮೂರನೇ ಸ್ಟೇಜ್ ಯಾವುದಪ್ಪ ಅಂತಂದರೆ ಎಂಡ್ ಸ್ಟೇಜ್ ರೀನಲ್ ಡಿಸೀಸ್. ಅಂದರೆ ಇದೇ ಕೊನೆಯ ಹಂತ. ಈ ಕೊನೆಯ ಹಂತಕ್ಕೆ ಸಾಮಾನ್ಯವಾಗಿ ಬೇರೆ ಯಾವುದೇ ಔಷಧಿಯ ಚಿಕಿತ್ಸೆ ಅಥವಾ ಇನ್ಯಾವುದೇ ರೀತಿಯ ಲೈಫ್ ಸ್ಟೈಲ್ ಚೇಂಜ್ ಮಾಡೋದು, ಬೇರೆ ಕಾಯಿಲೆಗಳನ್ನ ಕಂಟ್ರೋಲ್ ಮಾಡೋದ್ರಿಂದ ಸರಿ ಮಾಡೋಕ್ಕೆ ಆಗೋದಿಲ್ಲ. ಇದಕ್ಕೆ ಯಾವುದೇ ಕ್ಯೂರ್ ಇಲ್ಲ. ಆದರೆ ಇರೋದೇನಪ್ಪ ಟ್ರೀಟ್ಮೆಂಟ್ ಅಂತಂದರೆ ನೀವು ಹೀಮೋ ಡಯಾಲಿಸಿಸ್ ಅಂತ ಮಾಡಬೇಕಾಗುತ್ತೆ. ಡಯಾಲಿಸಿಸ್ ಬಗ್ಗೆ ನೀವು ಕೇಳಿರ್ತೀರ. ಹೀಮೋ ಡಯಾಲಿಸಿಸ್ ಅಂದರೆ ಏನು ಮಾಡ್ತಾರೆ, ಕಿಡ್ನಿ ಮಾಡುವ ಕೆಲಸವನ್ನು ಯಂತ್ರಗಳ ಮುಖಾಂತರ ನಿಮ್ಮ ರಕ್ತವನ್ನು ಶುದ್ಧಿಗೊಳಿಸುತ್ತಾರೆ. ನೀವು ಅವರ ಡಾಕ್ಟರ್ಸ್ ನಿಮ್ಗೆ ಎಷ್ಟು ದಿನಕ್ಕೆ ಅಪಾಯಿಂಟ್ಮೆಂಟ್ಸ್ ಕೊಟ್ಟಿರ್ತಾರೋ ಆ ಅಪಾಯಿಂಟ್ಮೆಂಟ್ನ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿ ಬ್ಲಡ್ಡನ್ನು ಪ್ಯೂರಿಫೈ ಮಾಡಬೇಕಾಗುತ್ತೆ. ನೀವು ಎಷ್ಟು ದಿನದವರೆಗೆ ಈಗ ಮಾಡಿಸ್ಕೊಳ್ತೀರೋ ಅಲ್ಲಿವರೆಗೂ ನೀವು ಸಾವನ್ನು ಮುಂದೂಡ್ಬೋದು. ಪರ್ಮನೆಂಟಾಗಿ ನೀವು ಹೀಮೋ ಡಯಾಲಿಸಿಸ್ ನಿಲ್ಲಿಸ್ಬೇಕಂತಂದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗುತ್ತೆ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡೋದ್ರಿಂದ ನೀವು 10ರಿಂದ 15 ವರ್ಷ ಹೆಚ್ಚಿಗೆ ಬದುಕ್ಬೋದು, ಡಯಾಲಿಸಿಸ್ನ ಅಗತ್ಯವಿರಲ್ಲ. ಆದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಂತಂದರೆ, ಬೇಗ ಮಾಡಬೇಕು ಅಂತಂದರೆ ಯಾರಾದರೂ ನಿಮ್ಮ ರಕ್ತ ಸಂಬಂಧಿಗಳು ನಿಮಗೆ ದಾನ ಮಾಡಬೇಕು. ಯಾಕೆಂತಂದರೆ ಒಂದು ಕಿಡ್ನಿಯಿಂದ ಜನ ಬದುಕ್ಬೋದು, ಇದರಿಂದ ಇನ್ನೊಂದು ಎಕ್ಸ್ಟ್ರಾ ಕಿಡ್ನಿನ ಅವರು ಬೇಕಾದವರಿಗೆ ಅವ್ರು ಕೊಡ್ಬೋದು. ಆದರೆ ದುಡ್ಡು ಕೊಟ್ಟು ಖರೀದಿಸುವುದು ಅಥವಾ ಬೇರೆಯವರಿಂದ ಖರೀದಿಸುವುದು ಕಾನೂನಿನ ಪ್ರಕಾರ ಅಪರಾಧವಾಗುತ್ತದೆ. ಇಲ್ಲದಿದ್ದರೆ ಏನು ಮಾಡಬೇಕಾಗುತ್ತೆ, ನಮ್ಮ ಕಡೆಯವ್ರು ಯಾರು ಕೊಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಕೆಲವು ಸಲ ಬ್ರೈನ್ ಡೆತ್ತು ಮತ್ತು ಇನ್ಯಾವುದೇ ಕಾಯಿಲೆಯಿಂದ ಸ್ವಲ್ಪ ಸಾವಿನ ದವಡೆಗೆ ಸಿಲುಕಿದವರ ದಾನ ಮಾಡಲು ಅವರ ಕಡೆಯವರು ದಾನ ಮಾಡಲು ಇಚ್ಛೆ ಪಟ್ಟಲ್ಲಿ ಅಂಥವರ ಕಿಡ್ನಿಗಳನ್ನು ತೆಗೆದು ಶೇಖರಿಸಿಡಲಾಗುತ್ತದೆ. ಯಾರು ಕಿಡ್ನಿ ಫೇಲ್ಯೂರ್ ಆದವರು ಇದನ್ನು ರಿಜಿಸ್ಟರ್ ಮಾಡಿರ್ತಾರೆ. ಆ ರಿಜಿಸ್ಟರ್ ಸೀನಿಯಾರಿಟಿ ಪ್ರಕಾರ ಅವರ ಕಿಡ್ನಿಗಳನ್ನು ಅವರಿಗೆ ಉಚಿತವಾಗಿ ಕೊಡಲಾಗುತ್ತದೆ. ಈಗ ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಅಥವಾ ಕಿಡ್ನಿಯ ಬಗ್ಗೆ ಕಾರ್ಯಕ್ಷಮತೆಯ ಬಗ್ಗೆ ತಿಳಿದುಕೊಳ್ಳಲು ವೈದ್ಯರು ಯಾವ್ಯಾವ ಟೆಸ್ಟ್ಗಳನ್ನ ನಿಮಗೆ ಮಾಡ್ತಾರೆ? ಮೊದಲನೇದಾಗಿ ಯೂರಿನ್ ಟೆಸ್ಟ್ ಮಾಡ್ತಾರೆ. ಯೂರಿನ್ ಟೆಸ್ಟ್ ಮಾಡಿದಾಗ ಅದರಲ್ಲಿ ಬ್ಯಾಕ್ಟೀರಿಯಾ ಇದೆಯಾ, ರೆಡ್ ಬ್ಲಡ್ ವೈಟ್ ಸೆಲ್ಸ್ ಇದಾವ, ಇನ್ಯಾವುದಾದ್ರೂ ಕಿಡ್ನಿಗೆ ಸಂಬಂಧಪಟ್ಟದ್ದು ಯೂರಿನಲ್ಲಿ ಕಾಣುತ್ತಾ ಅಂತ ನೋಡ್ತಾರೆ. ಆಮೇಲೆ ಎರಡನೇದಾಗಿ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಬ್ಲಡ್ ಟೆಸ್ಟಲ್ಲಿ ಏನಾಗುತ್ತೆ, ಕಿಡ್ನಿ ಸರಿಯಾಗಿ ಫಿಲ್ಟರ್ ಮಾಡದೇ ಇರೋದ್ರಿಂದ ಯೂರಿಯಾ ಜಾಸ್ತಿ ಆಗುತ್ತೆ. ಆಮೇಲೆ ಪ್ರೋಟೀನನ್ನು ಕೂಡ ಅದು ಸರಿಯಾಗಿ ಫಿಲ್ಟರ್ ಮಾಡದೇ ಇರೋದ್ರಿಂದ ಕ್ರಿಯಾಟಿನ್ ಅನ್ನೋ ಅಂಶ ಜಾಸ್ತಿ ಆಗುತ್ತೆ. ಆಮೇಲೆ ನಾಲ್ಕನೇದು ಲಿವರ್ ಬಯಾಪ್ಸಿ ಅಂತ ಮಾಡಬೇಕಾಗುತ್ತೆ. ಲಿವರ್ ಬಯಾಪ್ಸಿ ಮಾಡೋದ್ರಿಂದ ಕಿಡ್ನಿ ಒಳಗಡೆ ಏನಾದ್ರು ಡ್ಯಾಮೇಜ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಆಮೇಲೆ ಮತ್ತೆ ಆಧುನಿಕ ತಂತ್ರಜ್ಞಾನಗಳಾದ ಈ ಇಮೇಜಿಂಗ್, CT scan ಅಥವಾ MRI ಮಾಡ್ತಾರೆ. ಇದ್ರ ಬಗ್ಗೆ ಅಲ್ಪ ಸ್ವಲ್ಪ ನಿಮಗೆ ಗೊತ್ತು ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಡೀಟೇಲ್ ಆಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಲೈಫ್ ಲಾಂಗ್ ಅವರು ಇಮ್ಯುನೋ ಸಪ್ರೆಸೆಂಟ್ಸ್ ಅನ್ನೋ ಮೆಡಿಸಿನ್ಸ್ನ ತಗೋಬೇಕಾಗುತ್ತೆ. ಇಮ್ಯುನೋ ಸಪ್ರೆಸೆಂಟ್ಸ್ ಅಂದ್ರೆ ಗೊತ್ತಲ್ಲ, ನಮ್ಮ ಇಮ್ಯುನಿಟಿ ಅದ್ರ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ನಲ್ಲ. ಯಾಕೆಂದರೆ ಬೇರೆಯವ್ರ ಅಂಗಗಳನ್ನ ನಮ್ಮ ಶರೀರ ಯೂಶಲಾಗಿ ಒಪ್ಕೊಳ್ಳಲ್ಲ, ಅದರಿಂದ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿ ಅದನ್ನ ಹಾಳು ಮಾಡೋಕ್ಕೆ ಟ್ರೈ ಮಾಡುತ್ತೆ. ಆದ್ದರಿಂದ ಇಮ್ಯುನಿಟಿ ಕಡಿಮೆ ಮಾಡೋದಕ್ಕೋಸ್ಕರ ಇಮ್ಯುನೋ ಸಪ್ರೆಸೆಂಟ್ಸ್ ಅನ್ನೋ ಡ್ರಗ್ಸ್ನ ಕೊಡಬೇಕಾಗುತ್ತೆ. ಈಗ ಕಿಡ್ನಿ ಕೆಲಸ ಏನು ಅಂತ ನಿಮಗೆ ಮುಂಚೆನೇ ಹೇಳಿದ್ದೀನಿ. ನಮ್ಮ ಸೋಡಿಯಂ, ಪೊಟ್ಯಾಷಿಯಂ, ಫಾಸ್ಫರಸ್ ಲೆವೆಲ್ನ ಮೇಂಟೈನ್ ಮಾಡೋದು. ಕಿಡ್ನಿ ಯಾವಾಗ ನಮಗೆ ಕಡಿಮೆ ಕೆಲಸ ಮಾಡುತ್ತೋ ಆವಾಗ ಈ ಮೂರು ಇರುವಂತಹ ಆಹಾರಗಳನ್ನು ನಾವು ತ್ಯಜಿಸಬೇಕಾಗುತ್ತದೆ. ಯಾವ ಈ ಮೂರು ಇರುವುದಿಲ್ಲವೋ ಆ ಆಹಾರವನ್ನು ನಾವು ಹೆಚ್ಚಾಗಿ ಸೇವಿಸಬೇಕಾಗುತ್ತದೆ. ಈ ಮೂರು ಅಂದರೆ ಸೋಡಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಯಾವ ಆಹಾರದಲ್ಲಿ ಹೆಚ್ಚು ಇವೆ, ಯಾವ ಆಹಾರದಲ್ಲಿ ಇರುವುದಿಲ್ಲ, ಈ ಕಿಡ್ನಿ ಪೇಷಂಟ್ಗಳ ಡಯಟ್ ಏನು ಅಂತ ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಕಿಡ್ನಿ ಪೇಷಂಟ್ ಡಯಟ್ ಹೇಗಿರಬೇಕು ಅಂತ ಹೇಳ್ತೀನಿ ನೋಡಿ. ಈಗ ಕಿಡ್ನಿ ಪೇಷಂಟ್ಗಳಿಗೆ ಆಗದೇ ಇರೋ ಮಿನರಲ್ಸ್ಗಳು ಯಾವುದಪ್ಪ ಅಂತಂದರೆ ಮುಂಚೆನೇ ಹೇಳಿದಾಗೆ ಪೊಟ್ಯಾಷಿಯಂ, ಫಾಸ್ಫರಸ್, ಸೋಡಿಯಂ ಮತ್ತು ಪ್ರೋಟೀನ್ ಜಾಸ್ತಿ ಇರೋ ಆಹಾರಗಳು ಹಾಗೂ ಫಾಸ್ಫರಸ್. ಇವು ಅದಕ್ಕೋಸ್ಕರ ಈ ಯಾವ ಫುಡ್ಡಲ್ಲಿ ಜಾಸ್ತಿ ಇರುತ್ತೋ ಅದನ್ನು ನೀವು ಅವಾಯ್ಡ್ ಮಾಡಿದ್ರೆ ಆಯಿತು. ಯಾವ ಫುಡ್ಡಲ್ಲಿ ಜಾಸ್ತಿ ಇರುತ್ತೆ ಬನ್ನಿ ನೋಡೋಣ. ಈ ಕಿಡ್ನಿ ಕಾಯಿಲೆಗಳು ಶುರುವಾದಾಗ ನೀವು ಇನಿಷಿಯಲ್ ಆಗಿ ಪ್ರೋಟೀನ್ ಇರುವಂಥ ಆಹಾರ ಪದಾರ್ಥಗಳನ್ನು ಕಡಿಮೆ ಮಾಡಬೇಕಾಗುತ್ತೆ. ಆದರೆ ಕಿಡ್ನಿ ಪ್ರಾಬ್ಲಮ್ ಜಾಸ್ತಿ ಆದಾಗ, ಅಂದರೆ ಮೂರನೇ ಹಂತದಲ್ಲಿದ್ದಾಗ ಡಾಕ್ಟರರ ಸಲಹೆಯ ಮೇರೆಗೆ ಸ್ವಲ್ಪ ಹೆಚ್ಚಾಗಿ ಪ್ರೋಟೀನ್ ತೆಗೆದುಕೊಳ್ಬಹುದು. ನೀವು ಯಾವ್ದ್ಯಾವುದು ಆಹಾರವನ್ನು ತ್ಯಜಿಸಬೇಕಾಗುತ್ತದೆ ಅಂದರೆ ಒಂದು ಡಾರ್ಕ್ ಕಲರ್ ಸೋಡಾ, ಯಾಕೆ ಅಂತಂದರೆ ಇದರಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ. ಒಂದು ಅವಕ್ಯಾಡೋಸ್, ಇದರಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ. ಆಮೇಲೆ ಕ್ಯಾನ್ ಫುಡ್ ಅಥವಾ ಸಂಸ್ಕರಿಸಿದ ಯಾವುದೇ ಆಹಾರ, ಯಾಕೆಂತಂದರೆ ಅವ್ರು ಸಂಸ್ಕರಿಸಬೇಕು ಅಂತಂದರೆ ಅದಕ್ಕೆ ಸೋಡಿಯಂ ಜಾಸ್ತಿ ಆಗಿರ್ತಾರೆ, ಅದರಿಂದ ಸಂಸ್ಕರಿಸಿದ ಆಹಾರವನ್ನು ತಗೋಬೇಡಿ. ಹೋಲ್ ವೀಟ್ ಬ್ರೆಡ್ನ ತಗೋಬಾರ್ದು, ಯಾಕೆ ಅಂತಂದರೆ ಇದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ. ಬ್ರೌನ್ ರೈಸ್ನ ತಗೋಬಾರ್ದು, ಬ್ರೌನ್ ರೈಸಲ್ಲಿ ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಜಾಸ್ತಿ ಇರುತ್ತೆ. ಬಾಳೆಹಣ್ಣು ತಗೋಬಾರ್ದು, ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ ಇರುತ್ತೆ. ಡೈರಿ ಪ್ರಾಡಕ್ಟ್ಸ್ನ ಆದಷ್ಟು ಕಡಿಮೆ ಮಾಡಬೇಕು, ಯಾಕೆಂತಂದರೆ ಡೈರಿ ಪ್ರಾಡಕ್ಟ್ಸಲ್ಲಿ ಪ್ರೋಟೀನ್ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಪೊಟ್ಯಾಷಿಯಂ ಇರುತ್ತೆ. ಕಿತ್ತಳೆ ಹಣ್ಣುಗಳು ಬೇಡವೇ ಬೇಡ. ಮಾಂಸಾಹಾರ ಸ್ವಲ್ಪ ಮಟ್ಟಿಗೆ ಬಿಟ್ಟರೆ ತುಂಬ ಒಳ್ಳೆಯದು. ಉಪ್ಪಿನಕಾಯಿ ಅಂತೂ ಮುಟ್ಟಲೇಬಾರ್ದು, ಯಾಕೆಂತಂದರೆ ಉಪ್ಪಿನಕಾಯಿ ಮಾಡೋದೇ ಉಪ್ಪಾಕಿ, ಉಪ್ಪು ನಿಮಗೆ ಸೇರದೇ ಇರೋದ್ರಿಂದ ಉಪ್ಪಿನಕಾಯಿನ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. Olive oil, olive, apricot, tomato, ಖರ್ಜೂರ, ಆಲೂಗೆಡ್ಡೆ, ಗೆಣಸು ಇವೆಲ್ಲನೂ ನೀವು ಬಿಡಬೇಕಾಗುತ್ತೆ. ನೀವು ಯಾವ್ದ್ಯಾವ್ದು ಜಾಸ್ತಿ ತೊಗೋಬೋದಪ್ಪ ಅಂತಂದರೆ ನೀವು ಬಾರ್ಲಿಯಿಂದ ಮಾಡಿದ, ಓಟ್ಸ್ನಿಂದ ಮಾಡಿದ ಪದಾರ್ಥಗಳನ್ನು ಜಾಸ್ತಿ ತೊಗೋಬೋದು. ವೈಟ್ ಫ್ಲೋರ್ ಬ್ರೆಡ್ನ ಕೂಡ ನೀವು ತೊಗೋಬೋದು, ಪೈನಾಪಲ್ ತೊಗೋಬೋದು, ಬಾದಾಮಿ ತೊಗೋಬೋದು. ಅದು ಆಲ್ಮಂಡ್ ಬಾದಾಮಿ ಮಿಲ್ಕ್ ಅಂತಲೂ ಕರಿತೀವಿ ಅಥವಾ ಆಲ್ಮಂಡ್ ಮಿಲ್ಕ್, ಇದನ್ನು ಕೂಡ ನೀವು ತೊಗೊಳ್ಳಿ. ದ್ರಾಕ್ಷಿ, ಸೇಬು, ಆಮೇಲೆ ಕ್ರೇನ್ಬೆರೀಸ್ನ ತೊಗೋಬೋದು. ಈ ಕಿಡ್ನಿ ಕೆಲಸ ಮುಂಚೆನೇ ನಾನು ಹೇಳಿದ್ದೀನಿ, ನೀರನ್ನು ಹೊರಗಡೆ ಹಾಕೋದು ಅಂತ. ಯಾವಾಗ ಕಿಡ್ನಿ ತನ್ನ ಕೆಲಸ ಸರಿಯಾಗಿ ಮಾಡಲ್ವೋ ಆಗ ಆಟೋಮೆಟಿಕಲಿ ನೀರಿನ ಅಂಶ ಶರೀರದಲ್ಲಿ ಜಾಸ್ತಿ ಆಗುತ್ತೆ, ಕೈ ಕಾಲೆಲ್ಲ ಊದ್ಕೊಳ್ಳುತ್ತೆ ಅಂತ ಹೇಳಿದ್ದೀನಿ. ಆವಾಗ ಈ ನೀರಿನ ಅಂಶನ ಹೊರಗಡೆ ಹಾಕೋದಕ್ಕೆ ಡಯೂರಿಟಿಕ್ಸ್ ಅನ್ನೋ ಮೆಡಿಸಿನ್ಸ್ನ ಕೊಡ್ತಾರೆ. ಆಮೇಲೆ ಕಿಡ್ನಿ ಇನ್ನೊಂದು ಕೆಲಸ ಕೆಂಪು ರಕ್ತ ಕಣಗಳನ್ನ ಉತ್ಪಾದನೆ ಮಾಡೋದು. ಯಾವಾಗ ಈ ಉತ್ಪಾದನೆ ಕಡಿಮೆ ಆಗುತ್ತೋ ಆವಾಗ ಅನಿಮಿಯಾ ಬರುತ್ತೆ. ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ ಫೆರಸಲ್ಫೇಟ್ ಅಥವಾ ಕನ್ನಡದಲ್ಲಿ ಹೇಳಿದ್ರೆ ಕಬ್ಬಿಣಾಂಶನ ಜಾಸ್ತಿ ತೊಗೋಬೇಕಾಗುತ್ತೆ. ಇಲ್ಲ ಕಬ್ಬಿಣಕ್ಕೆ ಸಂಬಂಧಪಟ್ಟ ಮೆಡಿಸಿನ್ಸ್ಗಳು ಸಿಗುತ್ತೆ, ನೀವು ಮೆಡಿಸಿನ್ಸ್ಗಳನ್ನ ತೊಗೋಬೇಕಾಗುತ್ತೆ.
ಈ ಕಿಡ್ನಿ ಸಮಸ್ಯೆಗಳು ಬಂದಾಗ ಮೊದಲನೇದಾಗಿ ನಮಗೆ ಗೊತ್ತಾಗೋದೇನಪ್ಪ ಅಂತಂದ್ರೆ, ಯೂರಿನ್ ಟೆಸ್ಟ್ ಮಾಡಿದಾಗ ಪ್ರೋಟೀನ್ ಯೂರಿಯಾ ಅಂದ್ರೆ ಯೂರಿನಲ್ಲಿ ಪ್ರೋಟೀನ್ ಜಾಸ್ತಿ ಹೋಗ್ತಾ ಇರುತ್ತೆ. ಈ ಶುಗರ್ ಪೇಷಂಟ್ಸ್ಗೆ ಯಾಕೆ ಶುಗರ್ ಜಾಸ್ತಿ ಹೋಗುತ್ತೋ ಹಾಗೆ ಕಿಡ್ನಿ ಪೇಷಂಟ್ಸ್ಗಳಿಗೆ ಪ್ರೋಟೀನ್ ಪ್ಲಸ್, ಪ್ರೋಟೀನ್ 2+, ಪ್ರೋಟೀನ್ 3+ ವರೆಗೂ ಹೋಗ್ಬೋದು. ಮತ್ತೆ ಕಿಡ್ನಿ ಸರಿಯಾಗಿ ಫಿಲ್ಟರ್ ಮಾಡದೇ ಇರೋದ್ರಿಂದ ಏನಾಗುತ್ತೆ, ಈ ಕ್ರಿಯಾಟಿನ್ ಅನ್ನೋ ಒಂದು ಪ್ರೋಟೀನು ಮತ್ತೆ ಯೂರಿಯಾ ಅನ್ನೋದು ನಿಮಗೆ ಗೊತ್ತಿದೆ, ಅದು ಯೂರಿನಲ್ಲಿ ಜಾಸ್ತಿ ಹೋಗುತ್ತೆ. ಯೂರಿನ್ ಜಾಸ್ತಿ ಹೋಗದೆ ಇರೋದ್ರಿಂದ ಯೂರಿನ್ ಅಂಶ ರಕ್ತದಲ್ಲಿ ಜಾಸ್ತಿ ಆಗುತ್ತೆ. ಡಯಾಬಿಟಿಸ್ ಪೇಷಂಟ್ಸ್ ಶುಗರ್ ಜಾಸ್ತಿ ಆಗುತ್ತೆ, ಈ ಯೂರಿಯಾ ಜಾಸ್ತಿ ಆಗುತ್ತೆ. ಈಗ ಮೆಡಿಸನ್ಗಳ ವಿಷಯಕ್ಕೆ ಬರೋಣ. ಮೆಡಿಸನ್ಗಳು ಡಾಕ್ಟರ್ ಯಾವ್ಯಾವ ಸಲಹೆ ಮಾಡ್ತಾರಪ್ಪ ಅಂತಂದ್ರೆ, ಇದು ಸುಮ್ಮನೆ ನಿಮ್ಮ ರೆಫರೆನ್ಸ್ಗೋಸ್ಕರ ಅಷ್ಟೇ. ಈಗ ಇನ್ಫೆಕ್ಷನ್ ಕಂಟ್ರೋಲ್ ಮಾಡೋದಕ್ಕೆ ಸಲ್ಫಾಮಿಥಾಕ್ಸೋಲ್ ಪ್ಲಸ್ ಟ್ರೈಮಿಥಾಪ್ರಿಮ್ ಕಾಂಬಿನೇಷನ್ ಇರೋ ಒಂದು ಆಂಟಿಬಯೋಟಿಕ್. ಈಗ ಆಂಟಿ ಇಮ್ಯುನಿಟಿ ಇರುತ್ತೆ ಅಂತ ಹೇಳಿದೆ, ಆಂಟಿ ಇಮ್ಯುನಿಟಿನ ಕಡಿಮೆ ಮಾಡೋದಕ್ಕೆ ಮೀಥೋಟ್ರಿಕ್ಸೈಟ್ ಅಂತ ಉಪಯೋಗಿಸ್ಬೋದು. ಐಸೋನಿಯಾಸಿಡ್ ಅಂದ್ರೆ ಈ TB ಉಪಯೋಗಿಸೋ ಔಷಧಿನ ಉಪಯೋಗಿಸ್ಬೋದು. ಈಗ ಬ್ಲಡ್ ತಿಕ್ಕಾಗಿದ್ರೆ ಕಿಡ್ನಿ ಬ್ಲಡ್ ವೆಸಲ್ಸ್ ಒಳಗಡೆ ರಕ್ತ ಪಾಸ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ರಕ್ತನ ನಾವು ತಿನ್ ಮಾಡಬೇಕಾಗುತ್ತೆ. ರಕ್ತ ತಿನ್ ಮಾಡೋದಕ್ಕೋಸ್ಕರ ಆಸ್ಪಿರಿನ್ ಮಾತ್ರನ ಬಳಸ್ಬೋದು. ಈ ರೀತಿ ಈ ಮೆಡಿಸಿನ್ಗಳ ಬಗ್ಗೆ ಹೆಚ್ಚಿನ ವಿವರಣೆ ಬೇಡ, ಅದು ವೈದ್ಯರ ಕೆಲಸವಾಗಿರ್ತದೆ. ವೈದ್ಯರ ಸಲಹೆಯ ಮೇರೆಗೆ ನೀವು ಉಪಯೋಗಿಸಿ. ಕಿಡ್ನಿ ಸಮಸ್ಯೆ ಬರದೇ ಇರೋ ಹೇಗಪ್ಪ ಮಾಡೋದು? ನಾನು ಮೇಲೆ ಹೇಳಿದ ಎಲ್ಲ ಸಲಹೆಗಳನ್ನು ನೀವು ಪಾಲಿಸಿ ಕಿಡ್ನಿ ಸಮಸ್ಯೆಗೆ ಕಾರಣವಾಗುವ ಕಾರಣಗಳಿಂದ ದೂರ ಇರಿ, ಉತ್ತಮ ಜೀವನ ಶೈಲಿಯನ್ನು ನಡೆಸಿ. ನಮಸ್ಕಾರ.